ನಟ ದರ್ಶನ್ ಅವರು ಜೈಲಿನಿಂದ ಬಂದ ಬಳಿಕ ಪವಿತ್ರಗೌಡ ಅವರಿಂದ ಅಂತರ ಕಾದುಕೊಂಡಿದ್ದಾರೆ. ಎಲ್ಲೇ ಹೋದರೂ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ತೂಗುದೀಪ ಜೊತೆಯಲ್ಲೇ ಹೋಗುತ್ತಿದ್ದಾರೆ. ಇದೀಗ ದರ್ಶನ್ ಅವರು ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದು, ಇಂದು ಇದ್ದಕ್ಕಿದ್ದಂತೆ ಖುಷಿಯ ಸುದ್ದಿ ಹಂಚಿಕೊಂಡಿದ್ದಾರೆ. ಹಾಗಾದರೆ ದರ್ಶನ್ ಅವರ ಖುಷಿಗೆ ಕಾರಣವೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಅವರು ಇದೀಗ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಾವಾಯಿತು ತಮ್ಮ ಕೆಲಸವಾಯಿತು ಅಂತ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ತೊಡಗಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ನಟ ದರ್ಶನ್ ಅವರ ಆಪ್ತ ಸ್ನೇಹಿತ ಸಚ್ಚಿದಾನಂದ ಅವರು ದರ್ಶನ್ ಎಲ್ಲೇ ಹೋದರೂ ಅಲ್ಲಿ ಸಚ್ಚಿದಾನಂದ ಇದ್ದೇ ಇರುತ್ತಾರೆ. ಇಂದು ಸಚ್ಚಿದಾನಂದ ಅವರ ಬರ್ತ್ಡೇ ಇದ್ದ ಕಾರಣ ನಟ ದರ್ಶನ್ ಅವರು ಡೆವಿಲ್ ಸಿನಿಮಾ ಶೂಟಿಂಗ್ ಸಮಯದಲ್ಲೇ ಸಚ್ಚಿದಾನಂದ ಅವರ ಬರ್ತ್ಡೇ ಆಚರಿಸಿದ್ದಾರೆ. ದರ್ಶನ್ ನೋಡಲು ಖುಷಿಯಿಂದ ಕಾಣಿಸಿಕೊಂಡಿದ್ದು ತಮ್ಮ ಎಲ್ಲ ಟೆನ್ಷನ್ನಿಂದ ಹೊರಬಂದಿದ್ದಾರೆ. ದರ್ಶನ್ ಅವರ ಮುಖದಲ್ಲಿ ನಗು ನೋಡಿ ಫ್ಯಾನ್ಸ್ ಸಿಕ್ಕಾಬಟ್ಟೆ ಖುಷಿ ಪಟ್ಟಿದ್ದಾರೆ. ಬಾಸ್, ನಿಮ್ಮನ್ನ ಈ ರೀತಿ ನೋಡಿ ಎಷ್ಟು ತಿಂಗಳಾಗಿತ್ತು, ನೀವು ಹಾಗೂ ಅತ್ತಿಗೆ ಖುಷಿಯಾಗಿರಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.